ಸರ್, ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರಿದ್ದಾರೆ, ಏನ್ ಅನ್ಸುತ್ತೆ ಸರ್? ಆಡಳಿತ ನಡೆಸ್ಬೋದಾ?
ಅವರೇ ಇರಬೇಕು ಅನ್ಸ್ಬೋದು.
ಅಲ್ಲ, 75 ವರ್ಷ ಆಯ್ತು.
ಆಯಿತು, 75 ವರ್ಷ ಆಗಿನೂ 10 ವರ್ಷ ಮಾಡಲಿ ಬಿಡಿ.
ಅಡ್ವಾಣಿ ಅವ್ರನ್ನ ಕಳ್ಸಿದ್ರಿ, ಮೋದಿ ಅವರು 75 ವರ್ಷ ಆಯ್ತು ಇಳಿಲಿ ಅಂತ ಹೇಳ್ತಾರೆ ಕೆಲವರು.
ಅಲ್ಲ, ಇಳಿದ್ರು ಸರಿ ಇಳಿದೇದ್ರು ಸರಿ ಅವರೇ ಇರಲಿ.
ಹಾಂ ಹಾಂ
ನೆಕ್ಸ್ಟ್ ಇನ್ನೊಬ್ಬರು ರೆಡಿ ಆಗಿದ್ದಾರೆ, ಅವರು ರೆಡಿ ಮಾಡಿರ್ತಾರೆ ಅವರು.
ಹಾಂ ಇಳೀರಿ ಅಂತಾರೆ ಕೆಲವರು, ಏನ್ ಹೇಳ್ತಾರೆ?
ಅಲ್ಲ, ಇಳೀರಿ ಅಂತಾರೆ, ದೇಶ ಮುನ್ನಡೆಸೋರು ಬೇಕಲ್ಲ ಸರ್.
ರಾಜ್ಯದಲ್ಲಿ ಏನ್ ಅನ್ಸುತ್ತೆ ಸರ್ ಈಗ ನರೇಂದ್ರ ಇದು ಸಿದ್ದರಾಮಯ್ಯನವರು ಇದ್ದಾರೆ?
ರಾಜ್ಯ ಸರ್ಕಾರದ ಬಗ್ಗೆ ನಮ್ಗೆ ಅಷ್ಟು ಆಸಕ್ತಿ ಇಲ್ಲ.
ಹ್ಮ್
ಈ ಶಕ್ತಿ ಯೋಜನೆ ಎಲ್ಲ ಮಾಡಿಬಿಟ್ಟು ಜನಗಳಿಗೆ ತೊಂದರೆ ಆಗಿದೆ. ಈಗ ಆಟೋದವ್ರಿಗೆ ಇದಿಲ್ಲ, ಸಮಸ್ಯೆ ಆಗಿದೆ.
ಹಾಂ ಹಾಂ
ಆದ್ದರಿಂದ ಪಾಪ ಬಸ್ಸು ಅಲ್ಲಲ್ಲೇ ನಿಲ್ಲಿಸಿ ಇಲ್ಲೇ ನಿಲ್ಲಿಸಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್
ಇಂಪ್ರೂವ್ಮೆಂಟ್ಸ್ ಏನಿಲ್ಲ, ಅನಾನುಕೂಲ ಜಾಸ್ತಿ.
ಅನುಕೂಲಕ್ಕಿಂತ ಅನಾನುಕೂಲ ಜಾಸ್ತಿ ಆಯಿತು, ಜಾಸ್ತಿ ಆಗಿದೆ. 2000 ರೂಪಾಯಿ ಕರೆಂಟ್ ಬಿಲ್ ಎಲ್ಲ ಫ್ರೀ, ಇದರಿಂದ ಏನಾದ್ರು ಅನುಕೂಲ ಆಗಿರ್ಬೋದಾ?
ಕರೆಂಟ್ ಬಿಲ್ದು ಇರಲಿ, ಇದು ಇರಲಿ, ಒಟ್ಟಿನಲ್ಲಿ ಶಕ್ತಿ ಯೋಜನೆ ನಿಲ್ಲಿಸ್ಬೇಕು.
ಹ್ಮ್
ತಪ್ಪು ದಾರಿಗೆ ಹೋಗ್ತಾ ಇದ್ದೆ, ಸರ್ಕಾರದಲ್ಲಿ ದುಡ್ಡಿಲ್ಲ, ಲಾಸಲ್ಲಿದೆ,
ಹ್ಮ್ ಕೆಲವೊಂದು ಯೋಜನೆಗಳನ್ನ ವಾಪಸ್ ತಕೊಂಡ್ರೆ ಒಳ್ಳೇದು.
ವಾಪಸ್ ತಗೊಳ್ಳಿ ಒಳ್ಳೇದು. ಏನು ಗೊತ್ತಾ, ಬಡವ್ರು ಬಗ್ರಿಗೆ ಮಾಡಲಿ, ಬೇಡ ಅಂತಲ್ಲ ಅನ್ನಲ್ಲ.
ಹ್ಮ್
ಅಂದರೆ ವಯಸ್ಸಾದವ್ರಿಗೆ, ಶಾಲಾ ವಿದ್ಯಾರ್ಥಿಗಳಿಗೆ ಒಂದು ಕಾಲೇಜ್ ಕಟ್ಸೋದು, ಒಂದು ಬಡವ್ರಿಗೆ 60 ವರ್ಷ ಆದವ್ರಿಗೆ ಫ್ರೀ ಇದು ಮಾಡೋದು, ಆ ಥರದ್ದು ಮಾಡಬೇಕಾಯ್ತು ಇಂಪ್ಲಿಮೆಂಟ್.
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಇರಲಿ ಅಂತೀರ?
ಇರಲಿ, ಇರಬೇಕು.
Okay, thank you
ಅವ್ರಿದ್ರೇ ಭಾರತ ಸುದೃಢ, ಇಲ್ಲ ಅಂದರೆ ಅಲ್ಲ ಬೇಡ. Okay, no comments, thank you.
sir. ನಮಸ್ತೆ ಸರ್.
ನಮಸ್ತೆ.
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಆಡಳಿತ ಮಾಡ್ತಾ ಇದ್ದಾರೆ, 11 ವರ್ಷ ಆಯಿತು.
ಹೌದು,
ಇನ್ನ ಇರಬೇಕಾ ಅಥವಾ ಬದಲಾವಣೆ ಆದರೆ ಒಳ್ಳೇದು?
ಇರಬೇಕು, ಇನ್ನೊಂದು 5 ವರ್ಷ ಇರ್ಬೇಕು.
ಕೆಲಸ ಮಾಡಿದಾರ ಸರ್?
ಹಾಂ, ಚೆನ್ನಾಗಿ ಮಾಡಿದ್ದಾರೆ.
ಬಡವರಿಗೆ ಅನುಕೂಲ ಆಗಿದೆಯಾ?
ಹೌದು, ಆಗಿದೆ ಆಗಿದೆ.
ಇಲ್ಲ. ಕೆಲವರು ಆಗ ಇಲ್ಲ, ಇವರೆಲ್ಲ ಬರೀ ಶ್ರೀಮಂತರಿಗೆ.
ಥರ ಜನಗಳವರು ಪಕ್ಷ ಅಲ್ವಾ, ರಾಜಕೀಯ ಇದೆಲ್ಲ.
ಹಾಂ ಹಾಂ
ಹೌದು, ಒಳ್ಳೆ ಇದೆ, ಇರಬೇಕು.
ಈ ಹಾಂ ಇನ್ನೂ ಒಂದು 5 ವರ್ಷ ಇರಲಿ ಅಂತೀರಾ?
ಇನ್ನೊಂದು 5 ವರ್ಷ ಇದ್ದರೆ ನಮ್ಮ ದೇಶ ಚೆನ್ನಾಗಿರ್ತದೆ.
ಹಾಂ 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 ಈಗ ಇಲ್ಲಿ ತನಕ ಕಾಂಗ್ರೆಸ್ ಅವರು ಪ್ರಧಾನಮಂತ್ರಿಗಳಾಗಿ ಬಂದಿದ್ರು,
ಮುಲಾಜಿಲ್ಲ. ಏನಿಲ್ಲ, 70 ವರ್ಷ ಆಯಿತು, ಏನು ಪ್ರಯೋಜನನೇ ಇಲ್ಲ ಅವರೊಬ್ರು. ಏನು
ಇಂದಿರಾ ಗಾಂಧಿ ಅವರು ಕೆಲಸಗಳು ಮಾಡಿದಾರಲ್ಲ, ಆ ಲೆವೆಲ್ಗೆ ಮಾಡೋಕ್ಕಾಗ.
ಇಂದಿರಾ ಗಾಂಧಿ ಪರವಾಗಿಲ್ಲ, ಇಂದಿರಾ ಗಾಂಧಿ ಈಚೆ ಬಂದವರು ಏನು ಪ್ರಯೋಜನ ಇಲ್ಲ.
ಹಾಂ ಹಾಂ ಅವರೊಬ್ಬರನ್ನ ಬಿಟ್ಟರೆ ಇನ್ನು ಯಾರು ಅಷ್ಟೊಂದು.
ಯಾರು ಅಷ್ಟೊಂದು ಏನಿಲ್ಲ.
ಹಾಂ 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 ಸುಮ್ಮನೆ ಅವ್ರ ಕೆಲಸ ಆಯಿತು ಆಯಿತು, ಹಾಂ ಇದ್ದಂಗೆ ಇದೆ.
ಹೌದು, ಆಯಿತು ಆಯಿತು ಅಂತ ಬರೀ ಆಶ್ವಾಸನೆ ಕೊಡ್ತಾರೆ, ಏನು ಪ್ರಯೋಜನ?
ಹ್ಞೂ ಹ್ಞೂ ಹ್ಞೂ
ಈಗ ಅದೇ ಏನಪ್ಪ ಅಂದ್ರೆ ಗೃಹಲಕ್ಷ್ಮಿ ಯೋಜನೆ ಅಂತ ಕೊಡ್ತಾರೆ, 2000 ಕೊಡ್ತಾರೆ ಕೊಡ್ತಾನೆ ಅಂದರೆ 20 ಜನದಲ್ಲಿ ಒಬ್ಬರು ಬರ್ತಾ, ಇನ್ನು 19 ಜನಕ್ಕೆ ಇರೋದೇ ಇಲ್ಲ.
ಹೌದು. ಹಾಂ
ಆ ಒಬ್ಬರು ಬರೋದು 3 ತಿಂಗಳಿಗೊಂದ್ಸರಿ, 6 ತಿಂಗಳಿಗೊಂದ್ಸರಿ ಬರ್ತದೆ ಅಷ್ಟೇ, ಇನ್ನೇನು ಇಲ್ಲ.
ಏ ಒಂದೊಂದು ಸರಿ ಮೀಟಿಂಗ್ ಮಾಡಿ ಇಲ್ಲ ಎಲ್ಲ ಉಳಿದಿರೋರಿಗೆಲ್ಲ ಕೊಟ್ಬಿಡ್ತೀವಿ ಅಂತ ಹೇಳ್ತಾರೆ.
ಎಲ್ಲ ಬರೀ ಸುಳ್ಳು, ಬರೀ ಸುಳ್ಳು, ಸುಳ್ಳು, ಏನೂ ಇಲ್ಲ, ಬರೀ ಪ್ರಯೋಜನ ಇಲ್ಲ, ಏನು ಪ್ರಯೋಜನ ಇಲ್ಲ,
ಹಾಂ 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 ಹಂಗಾದ್ರೆ ಈ ಗ್ಯಾರಂಟಿಗಳು ಅಷ್ಟೊಂದು ಇದು ಮಾಡಲಿಲ್ಲ ನೀವು?
ಏನಿಲ್ಲ ಏನಿಲ್ಲ. ಬಸ್ ಒಂದು ಹೆಂಗಸುಗಳು ಫ್ರೀಯಾಗಿ ಓಡಾಡ್ತಾರೆ ನೋಡಿ, ಅದೊಂದು ಗ್ಯಾರಂಟಿ ಇದೆ.
ಹಾಂ, ಅದೊಂದು ಇದೆ, ಗ್ಯಾರಂಟಿ ಇದೆ ಅಲ್ಲ ಅದು. ಅದರಿಂದ ಉಳಿತಾಯ ಸ್ವಲ್ಪ ಆಗ್ತಾ ಇದೆ ಅಂತ ಅನ್ಸುತ್ತೆ ಅಂತ.
ಹಾಂ, ಆಯ್ತು, ಏನು ಪ್ರಯೋಜನ ಇಲ್ಲ ಬಿಡಿ ಸರ್.
ಹಾಂ ಹಾಂ
ಆಮೇಲೆ ಇವರು ಎಜುಕೇಟೆಡ್ಗಳಿಗೆ ಇದು ಕೊಡ್ತೀನಿ ಅಂತಂದರು, ಅದು ಏನೂ ಇಲ್ಲ, ಒಬ್ಬರಿಗೂ ಯಾರೂ ತಗೊಂಡೇ ಇಲ್ಲ,
ಹಾಂ ಪದವಿ ಮುಗಿಸಿರೋರಿಗೆ. ಹಾಂ
ಏನೂ ಇಲ್ಲ. ಆಮೇಲೆ ಸ್ಕಾಲರ್ಶಿಪ್ಪು ಸರಿಯಾಗೂ ಬರೋದಿಲ್ಲ ಹುಡುಗರುಗಳಿಗೆ.
ಹಾಂ ಹಾಂ
ಇವೆಲ್ಲ ಗ್ಯಾರಂಟಿ ಮಾಡ್ಬಿಟ್ಟು ಅವೆಲ್ಲ ಕಟ್ ಮಾಡಿ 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 ಏನೇನೋ ಮಾಡ್ತಾರೆ.
ಹಾಂ ಹಾಂ ಇಲ್ಲಿ ಕೊಟ್ಟು ಅಲ್ಲಿ ಕಿತ್ಕೊಂಡಿದ್ದಾರೆ ಅಂತ ಅಂದಂಗೆ.
ಏನು
ಹಾಂ. ಈಗ ಎಲೆಕ್ಷನ್ಗಳಿಗೆ ಈ ಬ್ಯಾಲೆಟ್ ಪೇಪರ್ನ ಯೂಸ್ ಮಾಡ್ತಾ ಇದ್ದಾರೆ. ಈಗ ಮೊದಲು ಯೂಸ್ ಮಾಡ್ತಿದ್ವಲ್ಲ ಅದೇ ಥರ EVM machine ತೆಗ್ದಿದ್ದಾರೆ.
ಅಲ್ಲ, ಗೊತ್ತಾಯ್ತು.
ಇದು ಸ್ಥಳೀಯ ಚುನಾವಣೆಗಳಿಗೆ ಏನು ಅನುಕೂಲ ಆಗುತ್ತೆ?
ಬ್ಯಾಲೆಟ್ ಪೇಪರು ಏನು ಅನುಕೂಲ ಇಲ್ಲ, ಇದೇ ಸರಿ ಮಿಷನ್ನೇ
ಹಾಂ, ಮೆಷಿನಲ್ಲೇ ಸರಿ ಬೇಗ ಆಗುತ್ತೆ ಕೆಲಸ ಯಾಕೆ?
ಬೇಗ ಆಗುತ್ತೆ.
ಹಾಂ
ಆಮೇಲೆ ಜಾಸ್ತಿ ಈಗ ಬ್ಯಾಲೆಟ್ ಪೇಪರ್ಲಿ 100 ಜನ ಹಾಕೋದ್ರ ಬದಲು ಇಲ್ಲಿ 500 ಜನ ಹಾಕ್ಬೋದು.
ಹ್ಞೂ ಹ್ಞೂ ಹೌದು.
ಈಗ ಹಳ್ಳಿಯವರು ಗೊತ್ತಿರಲ್ಲ, ಕೆಲವರು ಹುಡುಕಿ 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 ನೋಡ್ತಾ ಇರ್ತಾರೆ.
ಹಾಂ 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 ಅದೇ ಸ್ವಲ್ಪ ಗೈಡ್ ಮಾಡಿದ್ರೆ ಏನೋ ಎಲ್ಲ. ಹಾಂ
ಎಲ್ಲ ಗೈಡ್ ಮಾಡೋಕಂಟ ಟೈಮ್ ಬೇಕಲ್ಲ.
ಹಾಂ ಅದೇ ಅದೇ ಅದೇ.
ಹಾಂ, ಅದೇಳಿ
ಹಾಂ, ಅಂದರೆ ಹಳೆ ಪದ್ಧತಿನೇ ಸರಿ ಅಂತಾರೆ. ಅಂದರೆ EVM ಸರಿ, EVM ಸರಿ ಅಂತೀರಾ?
ಇದೇ ಸರಿ, ಮಿಷನ್ ಸರಿ ಸರಿ ಸರಿ.
ಹಾಂ ಸರ್ ನಮಸ್ತೆ.
ನಾವ್ ಏನ್
ಈಗ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಇದ್ದಾರೆ, ಆಡಳಿತ ಚೆನ್ನಾಗಿದೆಯಾ ಅಥವಾ ಬದಲಾವಣೆ ಆಗ್ಬೇಕಾ, ಬೇರೆ ಯಾರು ಬರ್ಬೇಕಾ?
ಹಾ, ಇಲ್ಲ, ಚೆನ್ನಾಗಿ ನಡ್ಕೊ ಹೋಯ್ತಾ ಇದೆ.
ಹಾಂ
ಬಟ್ ಬದಲಾವಣೆ ಅಂತ ಏನಿಲ್ಲ, ಸ್ವಲ್ಪ ಜನಗಳಿಗೆ ತೊಂದರೆ ಆಗದ ರೀತಿಲಿ ಇದು ಮಾಡ್ಬೇಕು ಅವರು.
ಹ್ಞೂ
ಯಾಕಂದ್ರೆ ಈಗ ಬೇರೆ ಈಗ GST ಅದು ಇದು ಅಂತ ಏನೇನು ಆಗವೆ, ಎಲ್ಲ ಸ್ವಲ್ಪ ಇದು ಮಾಡ್ಬೇಕು ಅವರು.
GST ಕಡಿಮೆ ಮಾಡಿಬಿಟ್ರಲ್ಲ, ಈಗ ಸ್ವಲ್ಪ ಅನುಕೂಲ ಆಗಿದೆ. ಹಾಂ ಹಾಂ
ಅದೆಲ್ಲಾನು ಸ್ವಲ್ಪ ಜನಗಳಿಗೆ ಇನ್ನೂ ಅನುಕೂಲ ಆಗೋ ರೀತಿಲಿ ಮಾಡ್ಬೇಕು ಅವರು.
ಹಾಂ ಹಾಂ ಹಾಂ
ಈಗ ಅದೆಲ್ಲ ಮಾಡ್ತಾ ಇದಾರೆ, ಟೆಕ್ನಿಕಲಿ ಏನೇನಿದೆ ಅವೆಲ್ಲ ಚೆನ್ನಾಗಿ ಮಾಡ್ತಾವ್ರೆ, ಅದೆಲ್ಲ ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ
ಟೆಕ್ನಾಲಜಿ ಈಗ ಬೇರೆ ಸೇತುವೆಗಳಾಗಿರ್ಬೋದು, ಬೇಕಾದಷ್ಟೆಲ್ಲ ಮಾಡ್ತಾ ಇದಾರೆ.
ಹೌದು, ಮಿಲ್ಟ್ರಿನಲ್ಲಿ ಆಗ್ಬೋದು.
ಬಟ್ ಅದೇ ರೀತಿ ಸ್ವಲ್ಪ ಜನಗಳಿಗೂ ಏನಾರು ಅನುಕೂಲ ಆಗೋ ರೀತಿಲಿ ಮಾಡ್ಕೊಡ್ಬೇಕು ಅವರು.
ಹ್ಞೂ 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 ಸಾಮಾನ್ಯ ಜನರಿಗೆ ಒಂದಷ್ಟು ದುಡ್ಡು ಓಡಾಡಂಗೆ ಮಾಡಬೇಕು ಅಥವಾ ಶ್ರೀಮಂತರು, ಈಗ ಯಾಕಂದ್ರೆ ಬಡವರ ಜಾಸ್ತಿ ಈಗ.
ಅದು ಮೇನ್ ಇರೋದು. ಸಾಮಾನ್ಯ ಜನಗಳಿಗೆ ಬಡವರು ಇರ್ಲಿ, ಏನ್ ತೊಂದರೆ ಇಲ್ಲ.
ಹಾಂ ಹ್ಞೂ
ಏನಂದ್ರೆ ಜನಗಳಿಗೆ ಈಗ ಒಂದು ದಿನಸಿ ಆಗಿರ್ಬೋದು, ಬಟ್ ಈಗ ಸಿಲಿಂಡರ್ಗಳಾಗಿರ್ಬೋದು, ಪೆಟ್ರೋಲ್ ಇವೆಲ್ಲ ಸ್ವಲ್ಪ ಇದಾಗಬೇಕು, ಅವಾಯ್ಡ್ ಆಗ್ಬೇಕು ಮೇಲಕ್ಕೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ದಿನನಿತ್ಯ ಪಾಪ ಕೂಲಿ ಕಾರ್ಮಿಕರು ಹೊರಗಡೆ ಹೋಗಿ ದುಡಿಯೋಂಥವ್ರು ಎಲ್ಲ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಸ್ವಲ್ಪ ಪೆಟ್ರೋಲ್ದು, ಈ ಗ್ಯಾಸ್ದು ಇವೆಲ್ಲ ಸ್ವಲ್ಪ ಅವರು ಕಡಿಮೆ ಆಗೋ ರೀತಿಲಿ ಮಾಡ್ಬೇಕು.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಯಾಕಂದ್ರೆ ದಿನನಿತ್ಯ ಬೇಕೇ ಬೇಕು ಜನಗಳಿಗೆ ಅದು. ಅದನ್ನ ಸ್ವಲ್ಪ ಇದು ಮಾಡಿದ್ರೆ ಸರಿ ಹೋಗುತ್ತೆ, ಅದೇನು ತೊಂದರೆ ಇಲ್ಲ.
ಹಾಂ ಹಾಂ, ಇನ್ನೂ ಬೆಸ್ಟ್ ಅಂತೀರ ಹಾಗಾದ್ರೆ?
ಅದು ಬೆಸ್ಟು. ಅದು ಅಂಥವೇನೆಲ್ಲ ಇದು ಮಾಡ್ಬೇಕು.
ಹಾಂ ಸರ್, ರಾಹುಲ್ ಗಾಂಧಿ ಅವರಿಗೆ ಒಂದು ಚಾನ್ಸ್ ಕೊಟ್ಟು ನೋಡಿದ್ರೆ ಒಂದು 5 ವರ್ಷ ಪ್ರಧಾನಮಂತ್ರಿಯಾಗಿ ಏನಾದರೂ ಕೆಲಸ ಮಾಡ್ಬೋದಾ?
ಅದು ಹೇಳಕ್ಕಾಗಲ್ಲ. ಒಟ್ಟು ಇವ್ರದ್ದು ಅದು ನಡ್ಕೊಂಡು ಹೋಗ್ತಾ ಇದೆ ಚೆನ್ನಾಗಿ, ಅದು ನೋಡ್ಬೇಕು.
ಹ್ಞೂ
ಈಗ ಇವ್ರು ಕೊಟ್ಟಿದ್ರೆ ಅವ್ರಿಗೊಂದಿನ ಯಾರು ಎಲ್ಲರೂ ಸೇರಿ ಒಂದು ಚಾನ್ಸ್ ಕೊಡ್ಬೇಕು, ಕೊಟ್ರೆ ಗೊತ್ತಾಗುತ್ತೆ.
ಹ್ಞೂ ಹ್ಞೂ <laughs> ಹಾಂ, ಕೊಟ್ಟರೆ ಆಮೇಲೆ ಸದ್ಯಕ್ಕೆ ಹೇಳೋಕ್ಕಾಗಲ್ಲ.
ಕೊಟ್ರೆ ಅದು ಒಂದು ಗೊತ್ತಾಗುತ್ತೆ, ಅದು ಈಗ ಹೇಳಕ್ಕಾಗಲ್ಲ.
ಹಾಂ ಹಾಂ.
ಕೊಡ್ಬೇಕಲ್ಲ, ಇನ್ನೂ ಅವ್ರಿಗೆ ಚಾನ್ಸೇ ಕೊಟ್ಟಿಲ್ವಲ್ಲ. ಒಂದ್ಸತಿ ಕೊಟ್ರೆ ಗೊತ್ತಾಯ್ತದೆ.
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಆಡಳಿತ ಮಾಡ್ತವ್ರೆ, ಏನು ಅನ್ಸುತ್ತೆ ಸರ್? ಕೆಲಸ ಹೇಗಿದೆ?
ಮೋದಿ ಅವ್ರಿಂದ ಏನಿಲ್ಲ ಸರ್, ಚೆನ್ನಾಗಿದೆ, ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಹಾಂ ಹ್ಞೂ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಂ, ಈಗ 75 ವರ್ಷ ಆಯಿತು ಸಾಕು ಅಂತ ಹೇಳ್ತಾರೆ ಕೆಲವರು, ಏನು ಹೇಳ್ತೀರ?
ಕೆಲವ್ರಿಗೆ ಆಗುತ್ತೆ, ಕೆಲವ್ರಿಗೆ ಆಗಲ್ಲ ಸರ್.
ಹಾಂ
ಅದೇನು ಅವ್ರದ್ದು ಜನ ಹೇಳಾರ್ತ, ಬಡವನಾಗ್ಯವನೇ ಶ್ರೀಮಂತ, ಶ್ರೀಮಂತ ಆಗ್ಯವನೇ, ಬಡವ್ರನ್ನೇನು ನೋಡಲ್ಲ ಅಂತ ಬಡವ್ರು ಹೇಳ್ತಾರೆ.
ಹಾಂ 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 ಕೆಲವರು ಬಡವ್ರಿಗೆ ಏನೋ ಮಾಡಿಲ್ಲ ಅಂತಾನೆ.
ಈಗ ಕೂಲಿ ಮಾಡ್ಕೊಳ್ಳೋರು ಅವ್ರು ಹಂಗೆ ಅವರೇ.
ಹ್ಞೂ ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಈ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು 11 ವರ್ಷದಿಂದ ಆಡಳಿತ ಮಾಡ್ತವ್ರೆ.
ಅವರ ಆಡಳಿತ ತುಂಬ ಕೆಟ್ಟದಾಗಿದೆ ಸರ್. ಈ ಪ್ರತಾಪ್ ಸಿಂಹನಂಥವ್ರು ಇದ್ದರೆ ನಮ್ಮ ದೇಶ ಉದ್ಧಾರ ಆಗಲ್ಲ. ಈ ಹಿಂದುತ್ವ ಮುಸ್ಲಿಮ್ಸ್ ಅಂತ ಜಗಳ ತಂದಾಕ್ತಾ ಇದ್ದಾರೆ. ಹಿಂದೂ ಪರ ಅಂತ ಅವರು, ಮುಸ್ಲಿಮ್ಸ್ ಪರ ಅಂತ ಇವರು, ಮಧ್ಯ ಸಾಯೋದು ನಮ್ಮಂಥ ಜನಗಳು. ಇವ್ರು ಆಯ್ಚು ಅನ್ಲಾಯಕರು. ಈ ಪಕ್ಷದವ್ರು ಇದಾರಲ್ಲ, ಅವರೆಲ್ಲ ಅನ್ಲಾಯಕರು.
ಹಾಂ.
ಇವರು ಹಿಂದುತ್ವ ಅಂತ ಮಾತಾಡ್ತಾರೆ, ಅವರು ಮುಸ್ಲಿಮ್ಸ್ ಅಂತ ಮಾತಾಡ್ತಾರೆ. ಮಧ್ಯದಲ್ಲಿ ಸಾಯೋದು ನಮ್ಮಂಥ ಜನಗಳು ಸರ್. ಈ ಪಕ್ಷದಲ್ಲಿ ಆ ಪಕ್ಷಕ್ಕೆ ಹೋದ್ರೆ ಅವ್ನ ಪರ ಮಾತಾಡ್ತಾನೆ, ಆ ಪಕ್ಷದಲ್ಲಿದ್ದವನು ಈ ಪಕ್ಷಕ್ಕೆ ಹೋದ್ರೆ ಇವ್ನ ಪರ ಮಾತಾಡ್ತಾನೆ. ಇವ್ರ ಬಗ್ಗೆ ಮಾತಾಡೋದು ವೇಸ್ಟ್ ಆಗ್ಬಿಡುತ್ತೆ ಸರ್.
ಮತ್ತೆ ಇರ್ಬೇಕು, ಅವರೇ ಇರ್ಬೇಕು, ಮೋದಿನೇ ಇರ್ಬೇಕು.
ಕೆಲಸ ಮಾಡಿದಾರಂತನ?
ಕೆಲಸ ಮಾಡ್ತಾರೆ, ಅವರೇ ಇರ್ಬೇಕು.
ಹಾಂ. ಸರ್, ವಯಸ್ಸಾಯ್ತು ಸಾಕು, 75 ವರ್ಷ ಆಯ್ತು ಅಂತ.
75 ವರ್ಷ ಆದ್ರೂ ಅವರು ಆತ ಆಡಳಿತ ಮಾಡ್ತಾವ್ರಲ್ಲ, ಯಾರು ಅಷ್ಟರ ಯಾರು ಮಾಡಿಲ್ಲ, ಮಾಡ್ತಾವ್ರೆ, ಅವರೇ ಇರಲಿ.
ಹ್ಮ್. ಅಲ್ಲ, ಮೊದಲು ಅಡ್ವಾಣಿ ಅವ್ರನ್ನೆಲ್ಲ ನೀವೇ ಕಳಿಸ್ಬಿಟ್ರಿ, 75 ವರ್ಷ ಆಯ್ತು ಅಂತ.
ನಾವು
ಈಗ ನೀವು 75 ವರ್ಷ ಆದ್ರೂ ನೀವೇ ಇದ್ದೀರಲ್ಲ, ಬೇರೆಯವರು ಕೊಡಿ ಅಂತ ಕೆಲವರು ಅಂತ.
ಹೊಡೀವಿ ಅಂತಂದ್ರೆ ಅವರು ಅವ್ರ ಲೆಕ್ಕದಲ್ಲಿ ಮಾಡ್ತಾರಲ್ಲ, ಅವರು ಮೋದಿ ಮಾಡಂಗೆ ಯಾರು ಮಾಡ್ತಿಲ್ಲ ಇವಾಗ.
ಹಾಂ ಹಾಂ. ಕೆಲಸ ಮಾಡಲ್ಲ ಇರ್ಲಿ ಅಂತನಾ?
ಕೆಲಸ ಮಾಡ್ತಾವ್ರೆ, ಮಾಡ್ತಿಲ್ಲ ಅಂತಲ್ಲ, ಮಾಡ್ತಾವ್ರೆ, ಇರ್ಲಿ.
ಹಾಂ ಹಾಂ. ನರೇಂದ್ರ ಮೋದಿ ಅವರು ಆಡಳಿತ ಮಾಡ್ತಾವ್ರೆ, ಏನ್ ಅನ್ಸುತ್ತೆ ನಿಮ್ಗೆ?
ಒಳ್ಳೇದು ಅನ್ನಿಸ್ತದೆ.
ಕೆಲಸ ಮಾಡ್ತಾರ?
ಮಾಡ್ತಾರೆ ಬಿಡಿ, ಮಾಡ್ತಾರಲ್ಲ,
ಬಡವರಿಗೆಲ್ಲ ಅನುಕೂಲ ಆಗಿದೆಯಾ ಅವರಿಂದ?
ಅನುಕೂಲ ಆಗಿದೆ.
ಆಗೋದಿಲ್ಲ, ಕೆಲವರು ಶ್ರೀಮಂತರಿಗೆ ಮಾತ್ರ ಹೆಲ್ಪ್ ಮಾಡ್ತಾರೆ, ಅವರು ಬಡವ್ರನ್ನ ನೋಡೋದೇ ಇಲ್ಲ ಅಂತಾರೆ.
ಅವೆಲ್ಲ ಏನಿಲ್ಲ, ಬಡವರು ಶ್ರೀಮಂತರು ಅನ್ನೋ ಭೇದ ಭಾವನೆ ಅವರಲ್ಲಿ ಇಲ್ಲ ಬಿಡಿ.
ಹಾ. ಯಜಮಾನ ನಮಸ್ಕಾರ.
ನಮಸ್ಕಾರ.
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಆಡಳಿತ ಮಾಡ್ತಾ ಇದ್ದಾರೆ, ಏನ್ ಅನ್ಸುತ್ತೆ ಅದು?
ಹಾಂ, ಒಳ್ಳೇದು ಅನ್ನಿಸ್ತದೆ.
ಹಾ, ಕೆಲಸ ಮಾಡಿದ್ದಾರೆ ಚೆನ್ನಾಗಿ
ಹಾಂ, ಮಾಡ್ತಾವ್ರೆ ಮಾಡ್ತಾವ್ರೆ.
ಮಾಡ್ತಾ ಇದ್ದಾರ?
ಹಾಂ
ಈ ಬಡವ್ರಿಗೆ ಎಲ್ಲ ಏನು ಅನುಕೂಲ ಆಗಿಲ್ಲ ಅಂತಾರೆ ಕೆಲವರು.
ಹಾಂ, ನಾವು ಒಬ್ಬೊಬ್ರಿಗೂ ಒಂದೊಂದು ಥರ ಇರ್ತದೆ, ಒಬ್ಬೊಬ್ಬರು ಒಂದೊಂದು ಥರ ಮಾತಾಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ಇಲ್ಲ ಅನ್ನೋಕ್ಕಾಯ್ತದೆ
ಬರೀ ಶ್ರೀಮಂತರಿಗೆ ಹೆಲ್ಪ್ ಮಾಡ್ತಾರೆ ಅವರು, ದುಡ್ಡು ಕೊಡೋದು ಬಿಸ್ನೆಸ್ ಮ್ಯಾನ್ಗಳಿಗೆ.
ಅವೆಲ್ಲ ಯಾರು ಹೇಳೋಕ್ಕಾಯ್ತು. ಹಾಂ, ಈಗ ನಮ್ಮಂಥ ಬಡವ್ರುಗಳಿಗೆ, ವ್ಯಾಪಾರಗಾರರಿಗೆ ದುಡ್ಡು ಕಾಸು ಕೊಟ್ಟರೆ ಬ್ಯಾಂಕಿಂದ ಸಾಲ ತಗೋತೀವಿ, ವ್ಯಾಪಾರ ಮಾಡ್ತೀವಿ, ತಗೋ ಕಟ್ತೀವಿ.
ಹಾ ಹಾ. ಹ್ಮ್ ಹ್ಮ್. ಎಲ್ಲರಿಗೂ ಅನುಕೂಲ ಆಗುತ್ತೆ ಅವ್ರಿದ್ರೆ.
ಹಾಂ ಹಾಂ, ಆಯ್ತದೆ
ಹ್ಮ್ ಹ್ಮ್. ಸಾಕು, ಕೆಲವರು 10 ವರ್ಷ ಮಾಡಿದಾರೆ, ಬೇರೆಯವ್ರು ಯಾರು ಪ್ರಧಾನಮಂತ್ರಿ ಆಗ್ಲಿ ಅಂತಾರೆ.
ಆಯ್ತದೆ.
ಹಾ
ಯಾರಿಗೆ ಹಣೆ ಬರೀ ಚೆನ್ನಾಗದ ಅವ್ರಿಗೆ ಆಯ್ತದೆ.
ಹಾ ಹಾ ಹಾ.
ಹಾಂ,
ಈಗ ರಾಜ್ಯದಲ್ಲಿ ಸಿದ್ದರಾಮಯ್ಯನವರ ಆಡಳಿತ ಏನು ಮೆಚ್ಕೊಂಡಿದ್ದೀರಾ ಏನು?
ಅವ್ರದ್ದೇನು ಅವ್ರದ್ದು 5 ಗ್ಯಾರಂಟಿ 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 ಅಂತ ಒಂದು ತಿಂಗಳು ಕೊಡ್ತಾರೆ, 3 ತಿಂಗಳು ನಿಲ್ಲಿಸ್ತಾರೆ ಅಷ್ಟೆ.
ಹ್ಮ್ ಹ್ಮ್. ಹಾ, ಗ್ಯಾರಂಟಿ ಆಗಿದೆಯಾ? ಹಾ, ಗ್ಯಾರಂಟಿ ಪಕ್ಕ ಇಲ್ಲ ಅಂತೀರಾ?
ಪಕ್ಕ ಇಲ್ಲ.
ಹಾ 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 ಹಾ.
ಬಸ್ಸು ಒಂದೇ ಪಕ್ಕ, ಬಸ್ಸು ಕರೆಂಟು ಎರಡು ಪಕ್ಕ.
ಹೋಗ್ಲಿ, ಅವೆರಡಾರು ಪಕ್ಕ ಬರ್ತಾ ಇದ್ದಾವ. ಹಾ.
ಅವೆರಡೇ ಪಕ್ಕ.